ನರಿನಾಯಿ ಹಲ್ ನಂಜು, ನರಿಗೆ ನಾಯಿಗೆ ನಂಜು ವಿಷ ಹಲ್ಲಿನೊಳಗದೆ. ಉರಗದ ತಲೆನಂಜು, ಹಾವಿಗೆ ವಿಷ ತಲೆ ಒಳಗದೆ. ಆದ್ರೆ ಮನುಷ್ಯನಿಗೆ ಸರ್ವಾಂಗದೊಳಗೈತಿ ಅಂತಾರ ತತ್ವಜ್ಞಾನಿಗಳು. ಸರ್ವಾಂಗದಲ್ಲಿಯೂ ಕೂಡ ವಿಷ ಅನ್ನುವಂತಹದ್ದು ತುಂಬಿಕೊಂಡದೆ. ಒಂದು ಸ್ವಲ್ಪ ಈ ಮನುಷ್ಯನಿಂದ ಬಹಳ ಎಚ್ಚರ ಎಚ್ಚರ ಅಂತ ಹೇಳ್ಕೋತ ಬಂದ್ರು. ಆ ಪ್ರಾಣಿ ಈ ಪ್ರಾಣಿಗಳಿಂದ ಎಚ್ಚರ, ಆ ಪಕ್ಷಿಗಳಿಂದ ಎಚ್ಚರ ಅನ್ನೋದು ಕಡಿಮೆ. ಆದ್ರೆ ಮನುಷ್ಯನಿಂದ ಎಚ್ಚರ ಅಂತ ಹೇಳ್ತಾವೆ ಎಲ್ಲಾ ಸಿದ್ಧಾಂತಗಳು. ಯಾಕೆ ಹಿಂಗಾದ ಮನುಷ್ಯ? ಆತ್ಮಾವಲೋಕನ ಮಾಡ್ಕೋಬೇಕಲ್ಲ ನಾವು. ಈಗ ಟೆಗರ್ ಅನ್ನೋದೊಂದು ಐತಿ. ಟೆಗರು ಕುರಿ ಹಿಂಡಿನೊಳಗೆ ಒಂದು ಗಂಡ ಪ್ರಾಣಿ ಇರ್ತೈತಲ್ಲ, ಅದಕ್ಕೆ ಟೆಗರ್ ಅಂತಾರೆ. ನಿಮ್ಗೆ ಪ್ಯಾಟಿ ಮಂದಿಗೆ ಇವು ಗೊತ್ತಿರಂಗಿಲ್ಲ, ಅದಕ್ಕೆ ಬಿಡಿಸಿ ಬಿಡಿಸಿ ಹೇಳಕತ್ತೀನಿ ನಾನು. ಟೆಗರ್ ಅಂತ ಇರ್ತದೆ. ಆ ಟೆಗರ್ನ ನೀವು ನೋಡ್ಬೇಕಾಗಿತ್ತು ಅಂತಂದ್ರೆ ಎಲ್ಲಿ ನಿಂತು ನೋಡ್ಬೇಕಪ್ಪ? ಮುಂದೆ ನಿಂತು ನೋಡಬಾರ್ದು. ಟೆಗರ್ ನೋಡ್ಬೇಕಾಗಿತ್ತು ಅಂದ್ರೆ ಹಿಂದೆ ನಿಂತು ನೋಡ್ಬೇಕು. ಯಾಕ? ಮುಂದೆ ನಿಂತ್ರೆ ಗುದ್ದುತ್ತದ. ಹಿಂದೆ ನಿಂತು ನೋಡೋದ್ರಿಂದ ಅದರಿಂದ ಯಾವ ಅಪಾಯನೂ ನಿನಗಿಲ್ಲ. ಟೆಗರ್ ನೋಡ್ಬೇಕಾದ್ರೆ ಹಿಂದೆ ನಿಂತು ನೋಡೋದು, ಕತ್ತಿ ನೋಡ್ಬೇಕಾದ್ರೆ ಮುಂದೆ ನಿಂತು ನೋಡೋದು, ಅಲ್ಲಿ ಹಿಂದೆ ನಿಂದ್ರು ಹಂಗೆ. ಒಂದೊಂದು ಕಡೆಗೆ ಏನೋ ಪ್ರಯೋಗ ಮಾಡ್ತಾವ, ತಮ್ಮ ಬದುಕಿಗಾಗಿ ಅವು ಮಾಡ್ತಿರ್ಬೋದು. ಒಂದನ್ನ ಮುಂದೆ ನಿಂತು ನೋಡ್ಬೇಕು, ಇನ್ನೊಂದನ್ನ ಹಿಂದೆ ನಿಂತು ನೋಡ್ಬೇಕು. ಮನುಷ್ಯನನ್ನ ಯಾಕಡೆ ನಿಂತು ನೋಡವೆ ನೀನು? ಎಲ್ಲಿ ನಿಂತು ನೋಡಿದ್ರು ಕಷ್ಟ ಐತಿ. ಯಾಕಡೆ ಪೆಟ್ಟು ಬೀಳುತ್ತೆ ಗೊತ್ತಾಗಲ್ಲ, ಏನಾಗತ್ತೆ ಗೊತ್ತಾಗಲ್ಲ, ಏನ್ ಮಾಡ್ತಾನೆ ಗೊತ್ತಾಗಲ್ಲ ಆತ. ಅಂತಹ ಕಹಿ ಗುಣಗಳು ಮನುಷ್ಯನಿಗೆ. ನಾವು ಪ್ರಾಣಿಗಳನ್ನ ನೋಡಿ ಏನ್ ತಿಳ್ಕೊಳ್ಬೇಕಂದ್ರೆ ನಮ್ಮಲ್ಲಿ ಒಂದಿಷ್ಟು ಆದರ್ಶ ಗುಣಗಳು ಆ ಪ್ರಾಣಿಗಳಂಗೆ ಬರಬೇಕು ಅಂತ ಸಿದ್ದಯ್ಯ ಪುರಾಣಿಕರು ಬರೀತಾರೆ. ಬೆಕ್ಕಿನ ಕನಸಿನ ತುಂಬ ಇಲಿಗಳೇ. ಬೆಕ್ಕಿಗೆ ಏನಾದ್ರೂ ಕನಸು ಬಿದ್ರೆ ಬರೀ ಇಲಿ ಬಂದಂಗೆ ಆಗ್ತದೆ. ಬೆಕ್ಕಿನ ಕನಸಿನ ತುಂಬ ಇಲಿಗಳೇ, ಕೊಕ್ಕರೆಯ ಕನಸಿನ ತುಂಬ ಮೀನುಗಳೇ. ಆ ನೀರಿನ ಮೇಲೆ ನಿಂತುಕೊಂಡು ಹಿಂಗ ಜಪ್ಸಿ ಹಿಡಿತಿರ್ತದಲ್ಲ ಒಂದು ಹಕ್ಕಿ, ಅದಕ್ಕೆ ಕೊಕ್ಕರೆ ಅಂತಾರೆ. ಅಥವಾ ಸುಮ್ಮನೆ ಹಿಂಗೆ ಕೂತ್ಕೊಂಡಿರ್ತೈತಲ್ಲ ಕಣ್ಣು ಮುಚ್ಚಿಕೊಂಡು, ಸ್ವಲ್ಪ ಕಣ್ಣು ತೆರ್ಕೊಂಡು, ಏನಿದ್ರು ಅದೇ ಕನಸು ಕಾಣೋದು. ಈಗ ಬರ್ತೈತಿ, ಇಷ್ಟು ದೊಡ್ಡದು ಬರ್ತೈತಿ, ಅಷ್ಟು ಸಣ್ಣದು ಬರ್ತೈತಿ, ಹಿಂಗೆ ಹಿಡಿಬೇಕು ಹಂಗೆ ಹಿಡಿಬೇಕು, ಅದೇ ಕನಸು. ಕೊಕ್ಕರೆಯ ಕನಸಿನ ತುಂಬ ಮೀನುಗಳೇ, ತೋಳನ ಕನಸಿನ ತುಂಬ ಕುರಿಗಳೇ, ಹುಲಿಯ ಕನಸಿನ ತುಂಬ ಹಸುಗಳೇ, ಗಿಡಗನ ಕನಸಿನ ತುಂಬ ಹಕ್ಕಿಗಳೇ. ಗಿಡಗನ ಕನಸಿನ ತುಂಬ, ಗಿಡಗ ಅಂತ ಒಂದು ಪಕ್ಷಿ ಭಾಳ ನೋಡ್ಲಿಕ್ಕೆ ಸಾಣದಿರ್ತದ, ಆದ್ರೆ ಬಿರುಸು ಭಾಳ. ಯಾವ ಪಕ್ಷಿನಾದರೂ ಹಿಂಗೆ ಹೊಡೆದಾಕ್ತೈತದ. ಅದಕ್ಕೇನಾದರೂ ಕನಸು ಬಿದ್ರೆ ಕೆಲವು ಹಕ್ಕಿಗಳು ಬಂದಂಗೆ ಆಗ್ತಾವಂತ ಅದರ ಕನಸಿನೊಳಗೆ. ಹಾವಿನ ಕನಸಿನ ತುಂಬ ಕಪ್ಪೆಗಳೇ. ಇವಕ್ಕೂ ಕೂಡ ಕನಸು ಬೀಳ್ತಾವ, ಆಸೆಗಳದಾವ ಒಂದೊಂದು.
ಮನುಜನ ಕನಸಿನಲ್ಲೋ ಕುರಿ, ಕೋಳಿ, ಹಸು, ಹಂದಿ ಅಷ್ಟೇ ಅಲ್ಲ, ಹೊಣ್ಣು ಹೆಣ್ಣು ಮಣ್ಣು ಒಂದೋ ಎರಡೋ ಈತನಿಗೆ ಬೀಳುವ ಕನಸುಗಳು. ನೂರಾರು ನೂರಾರು ಕನಸುಗಳನ್ನು ಕಾಣ್ತಾನೆ ಮನುಷ್ಯ. ಎಲ್ಲದನ್ನೂ ತಿಂದು ಹಾಕಬೇಕಂತಾನೆ. ಯಾಕಿಂಥದ್ದೊಂದು ಗುಣ? ಹೊಟ್ಟೆ ಪಾಡಿಗಾಗಿ ಪ್ರಾಣಿ ಪಕ್ಷಿಗಳು ಒಂದು ದುರ್ಗುಣವನ್ನು ಹೊಂದಿದರೆ ಈತನ ಹೊಟ್ಟೆ ತುಂಬಿದ ಮೇಲೂ ಕೂಡ ದುರ್ಗುಣವನ್ನ ಕಳ್ಕೊಳ್ಳುವುದಿಲ್ಲ. ಅದು ಜೀವನ ಅಲ್ಲ, ಅದು ಜೀವನ ಅಲ್ಲ. ಯಾವುದು ಜೀವನ ಅಂತಂದ್ರೆ ಇರುವ ದುರ್ಗುಣಗಳನ್ನು ದೂರ ಮಾಡಿಕೊಂಡು ಸದ್ಗುಣಗಳನ್ನು ಒಳಗೆ ಹಾಕಿಕೊಳ್ಳೋದೇ ಜೀವನನೇ ಹೊರತಾಗಿ ಒಂದಿಷ್ಟು ಎಲ್ಲ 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 ವ್ಯವಸ್ಥೆಯನ್ನು ಕೆಡಿಸ್ತಾ ಹೋಗುವಂತಹದ್ದು ಜೀವನ ಅಲ್ಲ ಅನ್ನುವಂಥದ್ದು. ಅವು ಎಷ್ಟು ಚಲೋ ಅದಾವ್ರಿ, ಹೌದಾ? ಅವಕ್ಕ ಭಾಷಾ ಸಮಸ್ಯೆ ಇಲ್ಲ. ಅವು ಕರ್ನಾಟಕದಾಗೂ ಆರಾಮ್ ಬಾಳೆ ಮಾಡಿ ಬರ್ತಾವ, ಮಹಾರಾಷ್ಟ್ರದಾಗೂ ಬಾಳೆ ಮಾಡಿ ಬರ್ತಾವ, ಆ ಕಡೆ ಉತ್ತರ ಪ್ರದೇಶದ ಕಡೆಗೂ ಹೋಕ್ಕವ, ಈ ಕಡೆ ಆಂಧ್ರದಾಗೂ ಹೋಕ್ಕವ, ಬೇರೆ ರಾಷ್ಟ್ರಕ್ಕೂ ಹೋಕ್ಕವ. ಆ ರಾಷ್ಟ್ರದ ಪಕ್ಷಿಗಳು ಈ ಕಡೆ ನಮ್ಮ ಕಡೆಗೂ ಬರ್ತಾವ. ವಲಸೆ ಪಕ್ಷಿಗಳು ಅಂತ ಪೇಪರ್ನಾಗ ಓದ್ತಿರಲ್ಲ ನೀವೆಲ್ಲ. ನಮ್ಮಲ್ಲಿ ಮಾಗಡಿ ಅಂತ ಒಂದು ಊರೈತಿ, ನಮ್ಮ ಲಕ್ಷ್ಮೇಶ್ವರದ ಮಗ್ಲ. ಅಲ್ಲಿ ವಲಸೆ ಪಕ್ಷಿಗಳು ಬಹಳಷ್ಟು ಬರ್ತಾವ. ಕಡಿಮೆ ಅಂದ್ರೂ 30-40 ರಾಷ್ಟ್ರಗಳಿಂದ ಬರ್ತಾವ ಅಲ್ಲಿಗೆ ಪಕ್ಷಿಗಳು. 6 ತಿಂಗಳು ಇಲ್ಲಿ ಬರ್ತಾವ, ಆ ಕಡೆ ಹೊಕ್ಕವ. ಅವಕ್ಕೆ ಇವತ್ತಿನ ತನಕ ಭಾಷಾ ಸಮಸ್ಯೆ ಬಂದಿಲ್ಲ, ಗಡಿ ಸಮಸ್ಯೆ ಬಂದಿಲ್ಲ, ಅಪ್ಪಿ ತಪ್ಪಿ ವೀಸಾ ಮಾಡಿಸಿಲ್ಲ, ಪಾಸ್ಪೋರ್ಟ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಒಂದೊಂದು ಒಂದೊಂದು ಸಮಸ್ಯೆ ಇಲ್ಲ, ಆರಾಮ್ಸೆ ಬರ್ತಾವ, ಆರಾಮ್ಸೆ ಹೊಕ್ಕವ. ಇಡೀ ವಿಶ್ವ ಅವುಗಳ ದೃಷ್ಟಿಯಲ್ಲಿ, ಪ್ರಾಣಿ ಪಕ್ಷಿಗಳ ದೃಷ್ಟಿಯಲ್ಲಿ ಒಂದು. ನಮ್ಮ ದೃಷ್ಟಿಯಲ್ಲೋ ನಮ್ಮ ಮನಿನೇ ಬೇರೆ, ನಮ್ಮ ಮಗ್ಗಲದ ಮನಿನೇ ಬೇರೆ. ಇನ್ನ ಊರು, ರಾಜ್ಯ, ರಾಷ್ಟ್ರ ಬಿಟ್ಟು ಹಾಕಿಬಿಡೋಣ. ನಮ್ಮಲ್ಲಿ ಇಂತಹದ್ದೊಂದು ಗುಣ ಸ್ವಭಾವ ಬಂದೈತಿ. ಬಹುಶಃ ಅವಕ್ಕ ಯಾವುದು ಬಾಧ್ಯತೆಗಳಿಲ್ಲ, ಆರಾಮ್ ಬಂದು ಆರಾಮ ಹೋಗ್ತಾವ. ಇನ್ನೂ ಕೂಡ ರಾಷ್ಟ್ರ ರಾಷ್ಟ್ರಗಳನ್ನ ಪ್ರಾಣಿ ಪಕ್ಷಿಗಳು ಒಂದು ಮಾಡುವಂತಹ ಪ್ರಯತ್ನದೊಳಗೆ ಅದಾವೇನೋ ಅಂತ ಅನ್ಸುತ್ತೆ. ಮನುಷ್ಯನಿಗೆ ಯಾಕೆ ಇವೆಲ್ಲ ಆ ಪರೀಕ್ಷೆ, ಈ ಪರೀಕ್ಷೆ, ಅದಾಗಬೇಕು, ಇದಾಗಬೇಕು, ಅದನ್ನು ತಗೊಂಡು ಬಾ, ಇದನ್ನು ತಗೊಂಡು ಬಾ, ಎಲ್ಲ ತಗೊಂಡು ಬಂದ ಮೇಲೆ ನಿನಗೆ ಒಪ್ಪಿಗೆ ಕೊಟ್ಟರೆ ಸೈ. ಪ್ರಾಣಿ ಪಕ್ಷಿಗಳಲ್ಲಿ ವಿಶ್ವಾಸ ಏನೈತಲ್ಲ ಅದು ಮನುಷ್ಯನಲ್ಲಿ ಇಲ್ದಂಗಾಯ್ತು. ಅದ್ರ ಸಲುವಾಗಿ ಇವೆಲ್ಲ ಷರತ್ತುಗಳು. ಇವ ಎಲ್ಲಿ ಹೋಗಿ ಏನ್ ಮಾಡ್ತಾನೆ ಹೇಳಕ್ ಆಗುದಿಲ್ಲ ಅಂತ. ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾವುದೇ ದೇವತೆಗಳ ಚಿತ್ರಗಳನ್ನ ತೆಗೆದುಕೊಳ್ಳಿ, ಭಾವಚಿತ್ರಗಳನ್ನ. ಯಾವುದೇ ದೇವತೆಗಳ ಭಾವಚಿತ್ರವನ್ನ ತೆಗೆದುಕೊಂಡಾಗ ಆ ದೇವತೆಗಳಿಗೆ ವಾಹನಗಳಂತೇನದಾವಲ್ಲ, ಆ ವಾಹನಗಳು ಪಕ್ಷಿಗಳರದಾವ, ಪ್ರಾಣಿಗಳರದಾವ. ಹುಲಿಯಂತಹ ಸಿಂಹದಂತಹ ಪ್ರಾಣಿಗಳು ಸಹಿತ ದೇವತೆಗಳಿಗೆ ವಾಹನ ಆಗ್ಯಾವ. ಸಭ್ಯ ಪ್ರಾಣಿಗಳಾಗಿರುವಂತಹ ಆಕಳು, ಎತ್ತು ಇಂಥವೆಲ್ಲ ಪ್ರಾಣಿಗಳಾಗ್ಯಾವ. ನೋಡ್ರಿ ನೀವೆಲ್ಲರ ಎಲ್ಲರ ಎಲ್ಲರ ಯಾವುದರ ದೇವರಿಗೆ ಮನುಷ್ಯ ವಾಹನ ಆಗ್ಯಾನೇನು ಗೊತ್ತಾ ದೇವತೆಗಳಿಗೆ? ಇವನ್ನೇನಾರ ಮಾಡಿಕೊಂಡು ಹೊಂಟಿವಿ, ನಮ್ಮನ್ನು ಯಾವ ಊರ ದಂಡ್ಯಾಗ ಒಯ್ದು ಬಿಟ್ಟು ಬರ್ತಾನೆ ಹೇಳಕ್ಕಾಗುದಿಲ್ಲ.
ಹಾಗಿರಬಹುದೇ? ಇಷ್ಟಾಕುಂಡ ಮನುಷ್ಯ ಚಲೋ ಅಂತ ಹೇಳಿಕೊಳ್ಳವ ಯಾಕಪ್ಪ ದೇವತೆಗಳಿಗೆ ವಾಹನ ಆಗ್ಲಿಲ್ಲ? ಆಗಬಹುದಾಗಿತ್ತಲ್ಲ. ವಿಶ್ವಾಸದ ಕೊರತೆ, ವಿಶ್ವಾಸದ ಕೊರತೆ ಆ ಕೆಲಸವನ್ನ ಮಾಡಲಿಕ್ಕೆ ಹಚ್ಚಿತು. ನಾನು 20 ವರ್ಷಗಳ ಹಿಂದೆ ಒಂದು ಪುಸ್ತಕ ತೆಗೆದುಕೊಂಡೆ, ಒಂದು ಚಿಕ್ಕದಾಗಿರುವಂತಹ ಪುಸ್ತಕ ಬೀಚಿಯವರದು. ನನಗೆ ಬಹಳ ಪರಮಾಶ್ಚರ್ಯ ಹಿಂಗೆ ಪುಸ್ತಕ ತೆಗೆದಾಕ್ಷಣ. ಆ ಪುಸ್ತಕವನ್ನ, ಗ್ರಂಥವನ್ನ ಯಾರಿಗೆ ಸಮರ್ಪಣೆ ಮಾಡಿದ್ರು ಅವರು? ಯಾವುದೋ ದೇವರಿಗಲ್ಲ, ಯಾವುದೋ ಧರ್ಮದ ಗುರುಗಳಿಗಲ್ಲ, ಯಾವುದೋ ಸಮಾಜ ಸೇವಕರಿಗಲ್ಲ. ಅಲ್ಲೊಂದು 3 ಜೀವಿಗಳನ್ನ ಹಾಕಿದ್ರು. ಈ 3 ಜೀವಿಗಳಿಗೆ ನನ್ನ ಪುಸ್ತಕವನ್ನು ನಾನು ಸಮರ್ಪಣೆ ಮಾಡುತ್ತಿದ್ದೇನೆ ಅಂತ ಬರೆದ್ರು. ಒಂದು ಕಾಗೆ, ಇನ್ನೊಂದು ಕತ್ತೆ, ಮತ್ತೊಂದು ನಾಯಿ. ಈ 3 ಚಿತ್ರ ಇದ್ದು ಅಲ್ಲಿ. ಈ 3 ಚಿತ್ರ ಹಾಕಿ ಇವುಗಳಿಗೆ ನನ್ನ ಪುಸ್ತಕವನ್ನ ಸಮರ್ಪಣೆ ಮಾಡ್ತೇನೆ ಅಂತ ಹೇಳ್ತಾರೆ. ನಾಡನ್ನ ನಗಿಸಿರುವಂತಹ ಆ ದಿಗ್ಗಜ ಹಾಸ್ಯ ಸಾಹಿತಿ. ಯಾಕೆ? ಕಾಗೆಗೊಂದು ಚಲೋ ಗುಣ ಇದೆ, ಕರ್ಕೊಂಡು ಉಣ್ಣೋದು. ಕತ್ತೆಗೊಂದು ಚಲೋ ಗುಣ ಇದೆ, ದುಡ್ಕೊಂಡು ತಿನ್ನೋದು. ನಾಯಿಗೊಂದು ಚಲೋ ಗುಣ ಇದೆ, ಪ್ರಾಮಾಣಿಕತೆಯಿಂದ ಬದುಕುವುದು. ಕರೆದುಣ್ಣುವ ಕಾಗಿಯಾಗು, ದುಡಿದುಣ್ಣುವ ಕತ್ತೆಯಾಗು, ಪ್ರಾಮಾಣಿಕತೆಯಲ್ಲಿ ನಾಯಿಯಾಗು ಅಂತಾರು. ಅವಾಗ ನಿನಗೇನಾದ್ರೂ ಸಮರ್ಪಣೆ ಮಾಡಬೇಕೇ ಅಂತ ವಿಚಾರ ಮಾಡಿ ನಿನಗೂ ಒಂದು ಮಾಡ್ತೀನಿ, ಬೇಕಾದ್ರೆ ಮಾಡಲೇ ಇಲ್ಲ. ಕೊನೆಗೂ ಸಿಕ್ಕಿರ್ಲಿಕ್ಕಿಲ್ಲ, ಸಿಕ್ಕಿರ್ಲಿಕ್ಕಿಲ್ಲಲ್ಲ. ಆಗಬೇಕು. ಒಂದಿಷ್ಟು ಪ್ರಾಣಿಗಳನ್ನ ನೋಡಿ ಅಲ್ಲಿರುವ ಗುಣಗಳನ್ನ ನಾನು ಸ್ವೀಕಾರ ಮಾಡಬೇಕು, ನನ್ನ ಜೀವನದಲ್ಲಿ ಆ ಗುಣಗಳನ್ನ ಅಳವಡಿಸಿಕೊಳ್ಬೇಕು. ಪ್ರಾಣಿಗಳು ಎಷ್ಟು ಚಲೋ ಅದಾವ ಗೊತ್ತ್ರಿ? ಯಾರಾದರೂ ರೈತರಿದ್ರೆ ನಿಮಗೆ ಬಹಳ ಚೆನ್ನಾಗಿ ಬೇಗನೆ ಅರ್ಥ ಆಗುತ್ತೆ. ಹೊಲಕ್ಕೆ ಎತ್ತುಗಳನ್ನ ತಗೊಂಡು ಹೋಗ್ತೀರಿ, ಬೆಳಗ್ಗೆ 5ಕ್ಕೆ ಬಿಡ್ತೀರಿ ಮನಿನ. ಕೆಲವರು 8ಕ್ಕೂ ಬಿಡೋರದಾರ. ಚಲೋ ರೈತರು 5ಕ್ಕಾಗಲೇ ಬಿಟ್ಟಿರ್ತಾರ, ಇನ್ನೂ ಚಲೋ ರೈತರು 4ಕ್ಕೆ ಬಿಟ್ಟಿರ್ತಾರ ಮನಿನ. ಅಷ್ಟೊತ್ನ್ಯಾಗ ಹೋಗಿ ಸಂಜೆವರೆಗೆ ಆ ಎತ್ತುಗಳನ್ನು ತಗೊಂಡು ಹೊಲದಾಗ ಕೆಲಸ ಮಾಡ್ತಾರಲ್ಲ, ಅವಾಗ ಹೋಗುವಾಗ ಹಿಡ್ಕೊಂಡು ಹೋಗಿರ್ತಾರ, ಬರುವಾಗ ಕೊರಳಿಗೆ ಹಗ್ಗ ಸುತ್ತಿ ಕೈ ಬಿಟ್ಟು ಬಿಡ್ತಾರ, ಕೊರಳಿಗೆ ಹಗ್ಗ ಸುತ್ತಿ ಕೈ ಬಿಟ್ಟು ಬಿಡ್ತಾರ. ಆ ಎತ್ತುಗಳು 2 ಕಿಲೋಮೀಟರ್ 3 ಕಿಲೋಮೀಟರ್ ದೂರ ಹೋಗಿರ್ತಾವಲ್ಲ, ನೇರವಾಗಿ ಎಲ್ಲಿಗೆ ಬರ್ತಾವ? ಮನೆಗೆ ಬರ್ತಾವ. ಯಾರ ಮನೆಗೂ ಹೋಗೋದಿಲ್ಲ. ಬೆಳಗಿನಿಂದ ಸಂಜೆಯವರೆಗೆ ಸಾಕಷ್ಟು ದುಡಿದಿರುವಂತಹ ಎತ್ತುಗಳು ನೇರವಾಗಿ ಮನೆಗೆ ಬರ್ತಾವ.
ಮನಿ ಒಳಗೆ ತಾವೆಲ್ಲಿ ನಿಲ್ಲಬೇಕಾಗೈತಲ್ಲ ಅಲ್ಲಿಗೆ ಹೋಗಿ ನಿಲ್ತಾವ, ಯಾವುದರ ಎತ್ತಿನ ಜಾಗದಾಗ ನಿಲ್ಲೋದಿಲ್ಲ. ಮೊದಲು ತಮ್ಮ ತಮ್ಮ ಜಾಗದಾಗ ತಾವು ಹೋಗಿ ನಿಂತಾವ. ಒಂದು ಆ ಕಡೆ ಹೋಗಿ ನಿಲ್ಲಬೇಕಾಗಿತ್ತು ಅಂತಂದ್ರೆ ಇವತ್ತೊಂದು ದಿವಸದ ಮಟ್ಟಿಗೆ ಈ ಕಡೆ ನಿಲ್ಲೋಣ ಅನ್ನೋದಿಲ್ಲ. ಅದು ಹಿಂದಾಗಿ ತ್ರಾಸ ಮಾಡಿಕೊಂಡು ತಡವಾಗಿ ಬಂದ್ರೂ ಪರವಾಗಿಲ್ಲ, ತನ್ನ ಜಾಗಕ್ಕನ ಹೋಗಿ ನಿಲ್ತದ. ಈ ಕೊಳಗೆ ಹಗ್ಗ ಸುತ್ತಿದವ ಏನದನಲ್ಲ, ಇವ ಎಲ್ಲಿ ಹೋಗಿರ್ತಾನ? ಬಾಳ ದುಡ್ದಿನಿ ದನುವಾಗೈತೆ ಅಂತ ಒಂದಿಟ್ಟು ಹಾಕೊಂಬರಾಕ್ ಹೋಗಿರ್ತಾನ ಇವ. ದುಡ್ದಿದ್ದ ಎತ್ತುಗಳೇ ಹೊರತಾಗಿ ಇವ ಅಲ್ಲ, ಸುಮ್ಮನೆ ನಿಂತಾನ ಹಗ್ಗ ಹಿಡ್ಕೊಂಡಲ್ಲಿ. ಜಗ್ಗಿದ್ದಾವು, ಹರಿಗಿದ್ದಾವು, ಎಲ್ಲ ಮಾಡಿದ್ದಾವು. ಆದ್ರ ದನು ಭಾಳ ಆಗೈತೆ ಅಂತ ಇವಾಗ ಸ್ವಲ್ಪ ಆದ್ರೆ ಸಮಾಧಾನ ಆಗ್ಲಿಲ್ಲ, ಭಾಳ ಹಾಕೊಂಡ. ಹಾಕೊಂಡ ಮೇಲ್ರ ಮನಿಗೆ ಹೋಗ್ಬೇಕಿಲ್ಲ, ಎಲ್ಲಿ ಹೋಗ್ತಾನ ಗೊತ್ತ ಇರಂಗಿಲ್ಲ, ಎಲ್ಲಿ ಹೋಗ್ತಾನ ಗೊತ್ತಿರಂಗಿಲ್ಲ. ಎಷ್ಟು ದುರ್ಗುಣಿ ಆಗ್ಯಾನ ಮನುಷ್ಯ ಅಂತಂದ್ರ, ನಾನು ಎತ್ತಿನ ಮೇಲೆ ಬಹಳ ಪ್ರೇಮ, ನಾನು ಕಮ್ತಾ ಇಟ್ಟಿದ್ದೆ, ರೈತ ನಂಗೆಲ್ಲಾ ಕೆಲಸ ಮಾಡ್ತಿದ್ದೆ. ನಾನು ಎತ್ತುಗಳನ್ನ ತಗೊಂಡ್ ಬರ್ರಿಪ್ಪ ಅಂತ ನಮ್ಮ ಊರಾಗ ರೈತರಿಗೆ ಹೇಳಿದೆ, ಒಂದೆರಡು ಚಲೋ ಎತ್ತುಗಳು ತೊಗೊಂಬರ್ರಿ. ಹೋಗಿ ಫೋನ್ ಮಾಡಿದ್ರು ಅವರು, ಅಜ್ಜವ್ರ ಎರಡು ಎತ್ತುಗಳದಾವ, ಏನು.